ಪೊಲೀಸರು ಯಾಕೆ ಬಿಸಾಕ್ತಾರೆ, ಎತ್ತು ಒಳಗೆ ಹಾಕಿದ್ರೆ ಆ ನೋವು ನಮ್ಗೆ ವಾರಗಟ್ಟಲೆ ನೋವು ಇರುತ್ತೆ. ಲಾಠಿ ಏಟು ತಿನ್ಬೇಕು, ಈ ನಾಡನ್ನ ಕಾಪಾಡ್ಬೇಕು, ಈ ನೀರನ್ನ ಕಾಪಾಡ್ಬೇಕು ಅನ್ನೋ ಹೋರಾಟ ಮಾಡ್ತೀವಿ ಹೊರತು ಪೊಲೀಸರು ಏನೋ ಒಂದು ಲಾಠಿ ಮೇಲೆ ಹೊಡೆದ ತಕ್ಷಣ ಆ ನೋವು ನಮ್ಗೇನು ಅನ್ಸಲ್ಲ. ಒಬ್ಬ ತಾಯಿ ಈ ನೆಲ ಜಲ ನಾಡು ನುಡಿಗೆ ಅದ್ರದ ಗೌರವಿಸೋದಕ್ಕೇನೆ ತನ್ನ ಮಗನ ಹೋರಾಟಕ್ಕೆ ಬಿಟ್ಟಿದ್ದಾರೆ. ಕಾವೇರಿ ತೀರ್ಪುಗಳು ಬಂದಾಗ ನಾನೇ ಸ್ವಂತ ಪಡಗಲು ಎತ್ಕೊಂಡು ಅಂಗಡಿಗಳು ಮುಚ್ಚುವಂತ ಕೆಲಸ ಮಾಡೋದು, ನಾವು ಧ್ವನಿ ಅಂತ ನಮ್ಮ ಆಕ್ರೋಶ ವ್ಯಕ್ತಪಡಿಸ್ತೀವಿ. ಎಲ್ಲೋ ಯಾರೋ ಈ ತಾಯಿ ಹೆಸರು ಹೇಳ್ಕೊಂಡು, ಭುವನೇಶ್ವರಿ ತಾಯಿ ಹೆಸರು ಹೇಳ್ಕೊಂಡು ಎಲ್ಲೋ ನಾನು ನೂರು ರೂಪಾಯಿ ನಾನು ತಿಂದಿಲ್ಲ. ನಾನು ನೀಯ ನಿಯತ್ತಾಗಿ ನಿಷ್ಠೆಯಿಂದ ಆ ತಾಯಿ ಸೇವೆ ಮಾಡ್ತಾ ಇದೀನಿ. ಅದೇ ನನಗೆ ಮನಸ್ಫೂರ್ತಿ ಸರ್, ಏನು ಬೇಡ. ನಮ್ಗೊಂದ್ ಸ್ವಲ್ಪ ಬೇಜಾರಾಗುತ್ತೆ, ಇವ್ ಏನಕ್ಕೆ ಆಗೈತಿ ಇವೆಲ್ಲ ನಮ್ಗೆ, ಎಲ್ಲ ಒಂದ್ ಜಾಗದಲ್ಲಿ ಅವಮಾನ ಆದಾಗೂ ಆಗುತ್ತೆ. ಯಾವ ಯುವಕರು ಮುಂದಕ್ಕೆ ಬರ್ತಾ ಇಲ್ಲ, ಆಸಕ್ತಿನೇ ಇಲ್ಲ ಹುಡುಗರಿಗೆ. ಹಂಗೂ ಆಸಕ್ತಿ ಇರೋ ಹುಡುಗರಿಗೆ ಅವಕಾಶ ಸಿಗಲ್ಲ. ನೀನು ನಾನು ಯಾರ ಗಂಟೆಗೂ ಹೋಗಲ್ಲ, ನಮ್ಮ ಮನೆ ನಾನು ತಿಂತೀನಿ, ನಾನು ಒಬ್ರಿಗೆ ಉಪಯೋಗ ಆಗಲ್ಲ, ನಾಯಿ ನರಿಗೆ ಉಪಯೋಗ ಆಗಲ್ಲ, ದಾನ ಧರ್ಮ ಇಲ್ಲ, ಇಂಥ ನೂರು ವರ್ಷ ಬದುಕಿರೋ ಬದಲು ಎಲ್ಲ ಮಾಡಿ ಐವತ್ತು ವರ್ಷಕ್ಕೆ ಹೋಗಯ್ಯ.
ಹೋರಾಟ ಅಂದ್ರೆ ಇವತ್ತು ಕೇವಲ ಶೋ ಅಪ್ ಮಾತ್ರ ಅಲ್ಲ, ಲಾಠಿ ಏಟ್ನ ತಿನ್ಲೇಬೇಕು. ತುಂಬಾ ನೂಕು ನುಗ್ಲು ರಸ್ತೆಯಲ್ಲೆಲ್ಲ ದಾರ ದರ ಅಂತ ಹೇಳ್ಕೊಂಡು ಕತ್ತಿಂಪಟ್ಟೆ ಇಟ್ಕೊಂಡು ಹೇಳ್ಕೊಂಡು ಹೋಗ್ತಾರೆ ಕೆಲವೊಂದು ಸಂದರ್ಭಗಳಲ್ಲಿ, ಯಾವಾಗ್ಲೂ ಅಲ್ಲ, ಕೆಲವೊಂದು ಸಂದರ್ಭ, ಕೆಲವೊಂದು ಹೋರಾಟಗಳಲ್ಲಿ ಮಾತ್ರ. ಇಂಥ ಸಂದರ್ಭಗಳೆಲ್ಲನೂ ನೀವು ಅನುಭವಿಸಿದ್ರಿ ಅಂತ ನಾನು ಭಾವಿಸ್ತೀನಿ. ಅದೆಲ್ಲವನ್ನು ಕೂಡ ಅನುಭವಿಸ್ಕೊಂಡು ಇನ್ನೂ ಹೋರಾಟ ಮಾಡಬೇಕು ಅಂತ ಒಬ್ಬ ಯುವ ಯುವಕ ಆಗಿ ತಾವು ಒಬ್ಬ ಯುವ ಹೋರಾಟಗಾರನಾಗಿ ಒಂದು ಒಂದು ಕಿಚ್ಚು ಇನ್ನೂ ಕೂಡ ತಮ್ಮಲ್ಲಿ ಉಳಿಯೋಕೆ ಏನೆಲ್ಲ ಕಾರಣಗಳಿರ್ಬೋದು?
ಇವತ್ತು ನಾನು ನೋಡ್ದಂಗೆ ಸುಮಾರು ಎರಡ್ ಸಾವಿರದ ಹತ್ತಿನ ಹೋರಾಟಗಳೇ ಬೇರೆ ಥರ ಇತ್ತು. ಹತ್ತು ಮೇಲೆ ಹದಿನೈದು ಮೇಲೇನೆ ಹೋರಾಟಗಳು ಬೇರೆ ಥರ ಇದೆ. ಇವತ್ತು ಯಾರೇ ಹೋರಾಟಗಳು ಮಾಡೋನು ಸೂಕ್ಷ್ಮ, ಅತಿ ಸೂಕ್ಷ್ಮಗಳಿರುತ್ತೆ. ಇವತ್ತು ನಾವೊಂದು ಬಂದ್ ಕರೆ ಕೊಡ್ಬೋದಾಗಿಲ್ಲ, ಇಂಥ ಜಾಗದಲ್ಲಿ ಏನಾಗುತ್ತೆ ಅಂದರೆ ಹೋರಾಟ ಹೋರಾಟದಲ್ಲಿ ವಿಧಾನಗಳಿದೆ. ನಿಮಗೆ ಒಂದು ಸಣ್ಣ ಹೋರಾಟ ಆಗಿರ್ಬೋದು, ರಾಜ್ಯ ವ್ಯಾಪ್ತಿ ನಡೆಯುವಂಥ ಹೋರಾಟಗಳಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿರ್ತಾರೆ. ಹೋರಾಟ ಹತ್ತಿಕ್ಕಂಥ ಕೆಲಸನ ರಾಜ್ಯ ಸರ್ಕಾರಗಳು ಮಾಡ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ನೂರಾರು ಜನಗಳು ಹೋದಾಗ ಒಂದು ನಮ್ಮ ಹಕ್ಕನ್ನು ನಾವು ಪಡಿಬೇಕಾದಾಗ ನಾವು ಕಚೇರಿಗಳಿಗೆ ನುಗ್ಗುವಂಥದ್ದಾಗಿರ್ಬೋದು, ಆಮೇಲೆ ರೋಡಲ್ಲಿ ಬಂದು ನಾವು ಅದನ್ನು ನಾವು ವ್ಯಕ್ತ ನಮ್ಮ ನೋವನ್ನ ನಮ್ಮ ಸಂಕಟನ ವ್ಯಕ್ತಪಡಿಸೋದು ಎಲ್ಲಿ ನಾವು ಮನೆಯಲ್ಲಿ ಮಾಡೋಕ್ಕಾಗಲ್ಲ. ನಾವೇನು ಮಾಡ್ತೀವಿ, ರೋಡುಗಳಲ್ಲಿ ಮಾಡ್ತೀವಿ, ಕಚೇರಿಗಳಲ್ಲಿ ಮಾಡ್ತೀವಿ. ಒಂದೊಂದು ಜಾಗದಲ್ಲಿ ಮುತ್ತಿಗೆ ಹಾಕೋಂಥ ಕೆಲಸ ಮಾಡಿದಾಗ ಪೊಲೀಸರು ವ್ಯಾಪಕವಾಗಿ ಇರ್ತಾರೆ. ಅಲ್ಲಿದ್ದಾಗ ಏನಾಗುತ್ತೆ ಅಂದರೆ ಮಾತಿನ ಚಕಮಕಿಗಳಾಗತ್ತೆ. ನೂರಾರು ಜನ ಸಾವಿರಾರು ಜನ ಹೋಗ್ಬೇಕಾದಾಗ ಅವರು ತಡೆಯಂಥ ಕೆಲಸ ಅವ್ರು ಕೊಟ್ಟಿರ್ತಾರೆ ಜವಾಬ್ದಾರಿ ಪೊಲೀಸ್ ಇಲಾಖೆ. ಆ ಟೈಮಲ್ಲಿ ಅವರು ಲಘುಲಾಠಿ ಪ್ರವಾಹ ಮಾಡ್ತಾರೆ, ಅದು ನಾವು ಸ್ವೀಕರಣೆ ಮಾಡೇ ಮಾಡಬೇಕು. ನಮ್ಮನ್ನು ದರ್ದರ ಅಂತ ಹೇಳ್ಕೊಂಡು ಹೋಗ್ತಾರೆ, ನಮ್ಮನ್ನು ಇದು ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಆಮೇಲೆ ಎತ್ತಿ ಬಸ್ಸುಗಳಲ್ಲಿ ತುಂಬ್ಕೊಬೇಕಾಗತ್ತೆ. ಯಾಕಂದರೆ ಅವರು ಅತಿಕಾಂತ ಕೆಲಸ ಮಾಡ್ಬೇಕಂದ್ರೆ ಅಲ್ಲಿ ನಾವು ಹೋರಾಟ ಮಾಡಬಾರ್ದಂದ್ರೆ ಮೇ ಮೇನು ಮುಖ ಮುಖಂಡರುಗಳನ್ನ ಫಸ್ಟ್ ಅವರು ಅಲ್ಲಿಂದ ಸಾಗಿಸಿ ಬೇರೆ ಒಂದು ಜಾಗಕ್ಕೆ ಸ್ಥಳಾಂತರ ಮಾಡೋಂಥ ಕೆಲಸ ಮಾಡಿದಾಗ ಅವ್ರು ಕರೆದಿದ ತಕ್ಷಣ ಹೋಗಕ್ ನಾವು ಆಗಲ್ಲ. ಭುವನೇಶ್ವರಿ ಮಕ್ಕಳು ನಮ್ಮ ಕೆಲಸ ನಾವು ಮಾಡ್ತಾನೆ ಇರ್ತೀವಿ, ಅವ್ರ ಕೆಲಸ ಅವ್ರು ಮಾಡ್ತಾನೆ ಇರ್ತಾರೆ. ನಮ್ಮ ಅಕ್ಕ ನಾವು ಪಡೆಯಕ್ಕೆ ನಾವು ಹೋರಾಟ ಮಾಡ್ಬೇಕಾದಾಗ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವಾಗ ಎತ್ಕೊಂತಾರೆ. ನನಗೆ ಸರ್ ಹಿಂಗೆ ಎತ್ತಾರಲ್ಲ ನೀವು ಅನ್ಬೋದು ಇವೆಲ್ಲ ಬೇಕಾ ಮಾಡ ಅಂತ ಹೇಳ್ತಾರೆ ಒಬ್ರು, ನಗೆ ಪಾಟ್ಲಾಗ ಮಾತಾಡ್ತಾರೆ ಜನಗಳು, ಏನ್ರಿ ಇವ್ರು ಹಿಂಗೆ ಹಂಗೆ ಅನ್ಬಿಟ್ಟು. ದೇವರಾಣೆಗಳು ನೀವು ಒಂದು ಸರಿ ಹೋರಾಟಗಾರರು ಹೋಗಿ ಏಟುಗಳು ತಿನ್ಬಿಟ್ಟು ಆ ಎತ್ತಿ ಜನ ಸರ್ ಮೈ ಕೈಗಳೆಲ್ಲ ಹಿಡ್ಕೊಂಡ್ಬಿಡುತ್ತೆ ಸರ್. ಏ ಅವರು ಮುಲಾಜ್ ನೋಡಲ್ಲ, ಯಾಕಂದ್ರೆ ಪೊಲೀಸ್ ಅವ್ರಿಗೆ ಅಲ್ಲಿ ಸ್ಥಳ ಖಾಲಿ ಮಾಡಬೇಕು ನಾವು. ಅದರಿಂದ ಅವರು ಅವರು ಎಷ್ಟೇ ಏನೇ ಮಾಡೋನು ನಮ್ಮ ಕೈಗಳು ಇದುಗಳೆಲ್ಲ ಟಿಸ್ಟ್ಗಳಾಗ್ಬಿಡುತ್ತೆ. ವಾರ ಹದಿನೈದು ದಿವಸ ಆಗುತ್ತೆ ಸರ್, ಎಷ್ಟೋ ಜನಕ್ಕೆ ಜಾಯಿಂಟ್ ಇದಾಗ್ಬಿಡುತ್ತೆ, ಕಾಲುಗಳು ಹಿಂಗೆ ಎತ್ತಿ ಹಿಂಗೆ ಎತ್ತಿ ಅವರು ಬಸ್ಸಲ್ಲಿ ಹಾಕ್ತಾರಲ್ಲ, ಸುಮ್ಮನೆ ನಾನು ಏನು ನಿಧಾನಕ್ಕೆ ಎತ್ಕೊಂಡು ಹೋಗಿಕ್ಕಲ್ಲ. ಆ ನಿಧಾನಕ್ಕೆ ಎತ್ಕೊಂಡು ಹೋಗೋದಂದ್ರೆ ವಾಟರ್ ನಾಲ vatalnagaraj ಅವರು ಬಿಟ್ರೆ ಮಿಗ್ದವ್ರು ನಮ್ಮನ್ನೆಲ್ಲ ಅವರು ಗಣತೆಗೆ ತಗೊಳಲ್ಲ. ಪೊಲೀಸರು ಎತ್ತೆತ್ತ ಬಿಸಾಕ್ತಾರೆ, ಎತ್ತು ಒಳಗೆ ಹಾಕಿದ್ರೆ ಆ ನೋವುಗಳು ನಮ್ಗೆ ವಾರಗಟ್ಟಲೆ ನೋವು ಇರುತ್ತೆ, ಲಾಠಿ ಏಟು ತಿನ್ಬೇಕು, ಪ್ರತಿ ಒಂದು ಅನುಭವಿಸ್ಬೇಕಾಗುತ್ತೆ ಸರ್. ಅದೆಲ್ಲ ನಮಗೆ ಅದು ನೋವು ತಗೊಳಲ್ಲ, ನಮ್ಮ ದೇಹಕ್ಕೆ ಆ ನೋವು ತಗೊಳ. ನಮ್ಗೇನು ನಮ್ಮ ನಮ್ಮ ತಾಯಿನ ರಕ್ಷಣೆ ಮಾಡ್ತಾ ಇದೀವಿ, ಈ ನಮ್ಮ ಅಕ್ಕ ನಾವು ಪಡಿಬೇಕು ಅನ್ನೋದಕ್ಕೆ ಹೊರ್ತನೋ ಈ ಪೊಲೀಸವ್ರು ಏನೇ ಮಾಡೋನು ಅದು ನಮ್ಗೇನು ಅನ್ಸಲ್ಲ, ಮೈ ಜುಮ್ ಅನ್ಸಲ್ಲ. ನಮ್ಗೊಂದೇ ನಮ್ಮ ತಾಯಿನಾಡನ್ನ ನಾವು ಕಾಪಾಡಬೇಕು, ನಮ್ಮ ಭೋ ಭುವನೇಶ್ವರ ನಾವು ಕಾಪಾಡಬೇಕು, ಈ ನಾಡನ್ನು ಕಾಪಾಡಬೇಕು, ಈ ನೀರನ್ನು ಕಾಪಾಡಬೇಕು ಅನ್ನೋ ಹೋರಾಟ ಮಾಡ್ತೀವಿ ಹೊರತು ಪೊಲೀಸವರು ಏನೋ ಒಂದು ಲಾಟಿನಲ್ಲಿ ಹೊಡೆದಿದ ತಕ್ಷಣ ಆ ನೋವು ನಮ್ಗೇನು ಅನ್ಸಲ್ಲ. ಈ ದೇ ಈ ಭುವನೇಶ್ವರಿ ಮುಂದೆ ಈ ನೋವೆಲ್ಲ ನಮ್ಗೊಂಥರ ಪ್ರಸಾದ ಇದ್ದಂಗೆ, ನಾವು ಮುಂದೆ ನುಗ್ತಾನೆ ಇರ್ತೀವಿ.
ಏ ಸೂಪರ್ ಸರ್. ಇವು ಇಷ್ಟೆಲ್ಲ ನೋವನ್ನ ತಿನ್ಕೊಂಡು ಹೋರಾಟ ಮಾಡ್ಕೊಂಡು ಮನೆಗೆ ಹೋದಾಗ ಕುಟುಂಬದವರ ರಿಯಾಕ್ಷನ್ ಹೇಗಿರುತ್ತೆ?
ಕುಟುಂಬದವ್ರು ಅಂದ್ರೆ ಸರ್ ಒಂದೊಂದು ಮನೆಯಲ್ಲೇ ಒಂದೊಂದು ಥರ ಇರುತ್ತೆ. ನನಗೆ ಆ ಭುವನೇಶ್ವರಿ ತಾಯಿ ರಕ್ಷಣೆ ನನಗೆ. ನಾನು ಪ್ರತಿಯೊಂದು ಏನೇ ನಾನು ಸೇವೆ ಮಾಡಲಿ, ನಮ್ಮ ಮನೆಯಲ್ಲಿ ತಾ ನಮ್ಮ ತಾಯಿನಾಗಲಿ, ನಮ್ಮ ತಂಗಿನಾಗಲಿ, ನಮ್ಮ ಮನೆಯವರಲ್ಲಿ ಆ ಆ ಸ್ಥಾನ ಕೊಟ್ಟಿರ್ತೀನಿ. ಅವ್ರು ಯಾವತ್ತೂ ಅಷ್ಟೇ, ನೀನು ಏನು ಮಾಡ್ಚೆ ಮಾಡು, ಹೋರಾಟಕ್ಕೆ ಮಾಡು, ನೋಡ್ಕೊಂಡು ಸ್ವಲ್ಪ ಹುಷಾರಪ್ಪ, ಪೊಲೀಸವ್ರು ಇದು ಇದು ಮಾಡೋ ತಳ್ಳೋದು ಮಾಡೋ ಸ್ವಲ್ಪ ನೋಡ್ಕೊಂಡು ಹುಷಾರಂತ ಹೇಳ್ತಾರೆ. ಅದು ಬಿಟ್ಟರೆ ನೀನು ಹೋರಾಟಕ್ಕೆ ಹೋಗ್ಬೇಡ ಮಾಡೋ ಸಹಕಾರ ತುಂಬ ಇದೆ ಸರ್. ನೋಡಿ, ಪ್ರತಿಯೊಂದು ಯಾರೇ ಒಬ್ಬ ಮನುಷ್ಯ ಮನೆ ಬಿಟ್ಟು ಆಚೆಗೆ ಬಂದು ಒಂದು ಏನನ್ನ ಕೆಲಸ ಮಾಡ್ತಾನಂದ್ರೆ ಮನೆಯಲ್ಲಿ ನೆಮ್ಮದಿ ಇರಬೇಕು, ಮನೆಯಲ್ಲಿ ಸಹಕಾರ ಇರಬೇಕು, ಮನೆಯಲ್ಲಿ ಇಂಥ ಹೆಣ್ಮಕ್ಳಾಗಿರಿ ಪ್ರತಿಯೊಬ್ಬರು ಸಹಕಾರ ಕೊಟ್ರೇನೆ ನೀವು ಒಂದು ಸ್ಥಾನ ಒಂದು ಏನನ್ನ ಗೆಲ್ಲಕ್ಕಾಗೋದು. ನಮ್ಮ ತಂದೆನಾಗಿರ್ಬೋದು, ಏ ಹೋಗ ಮಾಡೋ ಅಂತ ಹೇಳ್ತಾರೆ. ಯಾವತ್ತೂ ನೀನು ಹೋಗ್ಬೇಡ, ಹಿಂದಕ್ಕೆ ಬರಬೇಡ, ಸೋಲು ಒಪ್ಕೊಂಬೇಡ ಅಂತ ಹೇಳ್ತಾರಲ್ಲ ನಮ್ಮ ತಂದೆಯವರು. ನಮ್ಮ ತಾಯಿಯವರು ಅಷ್ಟೇ, ಹಿಂಗಾಗಿದೆನಾ ಅವ್ರಿಗೂ ಒಂಥರ ಉತ್ಸಾಹ ಉಲ್ಲಾಸ, ಏನೋ ಮಗನ ಹೋರಾಟ. ಯಾಕಂದರೆ ಅವರು ನಮ್ಮ ತಾಯಿಯಾಗಿ ಅವ್ರಿಗೂ ಈ ನೆಲ ಜಲ ನಾಡು ನುಡಿ ಅಂದ್ರೆ ತುಂಬ ಅಭಿಮಾನ ನಮ್ಮ ತಾಯಿಗೆ. ಯಾಕಂದರೆ ಒಬ್ಬ ತಾಯಿ ಈ ನೆಲ ಜಲ ನಾಡು ನುಡಿಗೆ ಅದ್ರ ಗೌರವಿಸೋದಕ್ಕೇನೆ ತನ್ನ ಮಗನ್ನ ಹೋರಾಟಕ್ಕೆ ಬಿಟ್ಟಿದ್ದಾರೆ. ಇದು ಪ್ರತಿಯೊಂದೂ ಆಯ್ತಾ. ನಮ್ಮ ತಾಯಿನ ಯಾರು ನೋಡಿರಲ್ಲ, ಮನೆಗಿರ್ತಾರೆ. ಆದ್ರೆ ಮಗನು ಈ ತರ ಮಾಡ್ತಾನೆ ಅಂತ ಹೇಳಿದ್ರೆ ಹೇಳ್ಬೋದಲ್ಲ, ಬೆಳಗ್ಗೆ ಕೆಲ್ಸಕ್ಕೆ ಹೋಗೋ, ನೀನು ಇಷ್ಟು ಎತ್ಕೊಂಡ್ಬರ್ಬೇಕು ಅನ್ನೋ ತಾಯಿಗಳ ನಡುವೆ ಈಗಿನ ಇದ್ರಲ್ಲಿ ನೀನೊಂದು ಸೇವೆ ಮಾಡೋಂಥ ಯಾವ ತಾಯಿನೂ ಅಷ್ಟು ಸಲೀಸಾಗಿ ಬಿಡಲ್ಲ.
ಹೌದು
ನೀನ್ ಎತ್ತಿರೋದು ನಿನ್ಗೆ ಊರಿಗೇನೋ ಅಂತ ಹೇಳ್ತಾರೆ ಈಗಿನ ಕಾಲದಲ್ಲಿ, ನಿನ್ ಕೆಲಸ ನೋಡೋ ಯಾರು ಆಗಲ್ಲ ಮಾಡಲ್ಲ ಅಂತ ಹೇಳ್ತಾರೆ.
ಹೌದು
ಅಂಥದ್ರಲ್ಲಿ ಒಂದು ತಾಯಿಗೆ ಅವ್ರಿಗೆ ಈ ದೇಶದ ಅಭಿಮಾನ ಆಗಿರ್ಬೋದು, ಈ ನಾಡಿನ ಅಭಿಮಾನ ಇದ್ದಾನೆ ತನ್ನ ಮಗನಿಗೂ ಅವ್ರು ಬಿಟ್ಕೊಡಕ್ಕಾಗೋದು.
ಹೌದು.
ಅದೇ ರೀತಿ ಮನೆಗಿರೋ ಹೆಣ್ಮಕ್ಳು ಬಿಟ್ಟಿದ್ಕೆನೆ ಇವತ್ತು ನಾನು ನೆಲ ಜಲ ನಾಡುನುಡಿಗೆ ಹೋರಾಟ ಮಾಡೋಂಥ ಅವಕಾಶ ನನಗೆ ಸಿಕ್ಕಿದೆ ಸರ್.
ಈ ಇಷ್ಟು ವರ್ಷದ ಜರ್ನಿಯಲ್ಲಿ, ತಮ್ಮ ಹೋರಾಟದ ಬದುಕಲ್ಲಿ, ಈ ಒಂದು ಕಾರ್ಯಕ್ರಮದ ಮೂಲಕ ಯಾರನ್ನೆಲ್ಲ ನೆನಪು ಮಾಡ್ಕೊಳಕ್ ಬಯಸ್ತೀರಾ?
ಹ್ಮ್
ನಿಮ್ಮ ಕುಟುಂಬದವರು, ನಿಮ್ಮ ಸ್ನೇಹಿತರು, ನಿಮ್ಮ ಹೋರಾಟದ ನಿಮ್ಮ ಬೆಂಬಲಿಗರು ಅಥವಾ ನಿಮ್ಮ ನಾಯಕರು, ಯಾರನ್ನಾರು ಸರಿ ಈ ಒಂದು ಕ್ಷಣದಲ್ಲಿ ಯಾರೆಲ್ಲ ನೆನಪಾಗ್ತಾರೆ?
ಅವಾಗ ನಾನು ಮಾಡಬೇಕಾದಾಗ ನಿಮ್ಗೆ ಹೇಳ್ದೆ, ನನಗೆ ಕಾನೂನಾತ್ಮಕ ನನಗೆ ಅಷ್ಟಿದ್ದಿಲ್ಲ.
ಹ್ಮ್
ನಾನು ಏನೇ ಮಾಡ್ಬೇಕಾದ್ರೂ ನನ್ನ ಹತ್ರ ಒಂದು ಯುವ ಪಡೆ ಇತ್ತು ಸರ್ ನಮ್ಮೂರಲ್ಲಿ.
ಹ್ಮ್
ಪ್ರತಿಯೊಬ್ಬರು ಯುವಕರು ಹೆಸರು ಹೇಳೋಕ್ಕಾಗಲ್ಲ, ಯಾಕಂದ್ರೆ ನೂರಾರು ಜನ ಇದ್ದಾರೆ. ನಾನು ಯಾವುದೋ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಂಥವನು, ನನಗೆ ಹಿಂದೆ ಯಾರು ಸಪೋರ್ಟ್ ಇಲ್ಲ.
ಹ್ಮ್
ನನ್ನ ಹೋರಾಟಕ್ಕೆ ಏ ಹೇಗೆ ನಾನು ಒಬ್ಬನೇ ನಿಂತ್ಕೊಂಡಾಗ ನನ್ನ ನನಗಿಂತ ದೊಡ್ಡವರು ನಂಗೆ ಸಹಕಾರ ಕೊಟ್ಟಿಲ್ಲ.
ಹ್ಮ್
ಪ್ರತಿಯೊಬ್ಬರು ನನ್ನ ಸ್ನೇಹಿತರು, ಕಿರಿಯರು ಏನೋ ಮಾಡ್ಬೇಕಂದಾಗ ನಾನೆಲ್ಲ ಮಾಡ್ಕೊಂಡು ಬಂದ್ಬೇಕಾದಾಗ ಪ್ರತಿಯೊಂದು ಯುವಕರು ನಂಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಪೊಲೀಸ್ ಇಲಾಖೆನೂ ಅಷ್ಟೇ ಸರ್.
ಹ್ಮ್
ಪೊಲೀಸ್ ಇಲಾಖೆಯಲ್ಲಿ ನಾನು ಹೋರಾಟಗಳು ಮಾಡೋ ಇದಾಗಲಿ ಪ್ರತಿಯೊಂದು ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಅವ್ರು ನನಗೆ ಕಾನೂನಾತ್ಮಕ ಹೇಳೋರು, ಈ ರೀತಿ ನೀನು ಹೋರಾಟಗಳಿಗೆ ಪರ್ಮಿಷನ್ ತೊಗೊಂಡು ಈ ರೀತಿ ಹೋರಾಟ ಮಾಡಬೇಕು, ಇಲ್ಲಿ ಹಿಂಗೆ ಮಾಡಬೇಕು. ನಾನು ಪ್ರತಿಯೊಂದು ಹೋಗಿ ಕೇಳಿದಾಗ ನನಗೆ ಆ ಸಮಯದಲ್ಲಿ ನಾನು ಏನೇ ಒಂದು ಮಾಡಬೇಕಾದಾಗ ಪೊಲೀಸ್ ಇಲಾಖೆಯಲ್ಲಿ ಇರುವಂಥ ಅಧಿಕಾರಿಗಳು ನನಗೆ ಮಾರ್ಗದರ್ಶನ ಮಾಡೋದಾಗಿರ್ಬೋದು, ಆಮೇಲೆ ನಮ್ಮ ಶಾಸಕರಾಗಿರ್ಬೋದು ವಿಶ್ವನಾಥಣ್ಣವರು, ಅವರು ಮಾರ್ಗದರ್ಶನ ಮಾಡೋರು, ನಿನ್ನಲ್ಲಿ ಇದೆ ಒಳ್ಳೆ ರೀತಿ ರೂಢಿಸ್ಕೊಂಡು ಬಾ, ಒಳ್ಳೆ ಹುಡುಗರನ್ನ ಪಡೆ ಕಟ್ಟಿದ್ಯಾ, ಒಳ್ಳೆ ಈ ನಾಡು ನುಡಿಗೆ ಹೋರಾಟ ಮಾಡು ಅಂತ ಹೇಳೋದಾಗಿರ್ಬೋದು, ಪ್ರತಿಯೊಂದು ಬೆಂಬಲ ಕೊಟ್ಕೊಂಡ್ ಬಂದಿದ್ದಾರೆ.
ಓಕೆ. ಹ್ಮ್ ಓಕೆ.
ಈ ರೀತಿ ನಮ್ಮ ಮನೆಯವರು ಸಹಕಾರ ಅಷ್ಟೇ, ನಮ್ಮ ಮನೆಯ ಹೆಣ್ಮಕ್ಳೆಲ್ಲ ಅಷ್ಟೇ, ನಮ್ಮ ತಾಯಿ ಆಗಿರ್ಬೋದು, ನಮ್ಮ ತಂದೆ ಸಹಕಾರ ಕೊಟ್ಕೊಂಡು ಏನೋ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡು. ಪ್ರತಿಯೊಬ್ರು ಹೇಳೋದಷ್ಟೇ, ಒಳ್ಳೆ ಕೆಲಸ ಮಾಡಿ ನಿನ್ನ ಗುರಿ ಒಳ್ಳೇದಾಗಿರ್ಬೇಕು. ಈ ರಾಜ್ಯಕ್ಕಾಗಲಿ ನಾಡಿಗಾಗಲಿ ಪ್ರತಿಯೊಂದಕ್ಕೂ ನಿನ್ನ ಗುರಿ, ನಿನ್ನ ಹೋರಾಟ ಒಳ್ಳೆ ದಾರಿ ಇರ್ಬೇಕು ಅಂದ್ಬಿಟ್ಟು ಎಲ್ಲರೂ ಸಹಕಾರ ಕೊಟ್ಕೊಂಡ್ ಬಂದವ್ರೆ.
ಖಂಡಿತ.
ಹಂಗೆ ಪ್ರತಿಯೊಬ್ಬರು ಮಾಡಿದ್ದಾರೆ ಸರ್. ಇವತ್ತು ಶಿವರಾಮೇಗೌಡ ಆಗಿರ್ಬೋದು, ಅವತ್ತು ಜೈ ಕನ್ನಡದಲ್ಲಿ ಅವತ್ತು ಅಲ್ಲಿರುವಂಥ ಮುಖಂಡರುಗಳು ಸಹಕಾರ ಕೊಟ್ಟವ್ರೆ, ಇಲ್ಲಿರುವಂಥ ಮುಖಂಡರುಗಳು ಸಹಕಾರ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಸಹಕಾರದಿಂದನೇ ಇವತ್ತು ಇಲ್ಲಿವರೆಗೂ ನಾನು ಹೆಜ್ಜೆ ಇಡೋಕ್ಕೆ ಸಾಧ್ಯ ಆಗಿದೆ ಸರ್.
ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ kannada ಮಣ್ಣ ಮೆಟ್ಟಬೇಕು.
ನಿಮ್ಮ ಹೋರಾಟದ ಜರ್ನಿಯಲ್ಲಿ ನೀವು ಬದುಕಿರುವವರೆಗೂ ಕೂಡ ಈ ಎಲ್ಲ ಹೋರಾಟಗಳು ನನ್ನ ನೆನಪುಗಳು, ಮಾಸದ ನೆನಪುಗಳು ಅಂತ ಈ ಒಂದು ಜರ್ನಿ, ಇಷ್ಟು ವರ್ಷದ ಜರ್ನಿಯಲ್ಲಿ ಯಾವೆಲ್ಲ ನೆನಪುಗಳು ತಮ್ಮನ್ನ ಕಾಡುತ್ತೆ, ನೆನಪಾಗುತ್ತೆ ಪ್ರತಿ ಕ್ಷಣ?
ಹ್ಮ್ ಹ್ಮ್ ಪ್ರತಿ ಕ್ಷಣ ಅನ್ನೋದ್ರೆ ಹೋರಾಟ ಒಂದು ದಿವಸಕ್ಕೆ ಅಂತ್ಯ ಆಗಲ್ಲ.
ಅಲ್ಲ ಖಂಡಿತ, ಆದ್ರೆ ನೂರಾರು ಹೋರಾಟಗಳಲ್ಲಿ ತಾವು ಪಾಲ್ಗೊಳ್ತೀರಿ, ಆದ್ರೆ ಕೆಲವೊಂದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಹ್ಮ್ ನೂರಾರು ಹೋರಾಟಗಳು ಮಾಡಿ ಪ್ರತಿಯೊಂದು ಸರ್. ಇವತ್ತು ತುಂಬಾ ಅಂದ್ರೆ ಈ ಕಾವೇರಿ ಕೋರ್ಟಲ್ಲಿ ನಡಿಬೇಕಾದ ಕಾವೇರಿ ತೀರ್ಪುಗಳು ಬಂದಾಗ ಹೋರಾಟಕ್ಕೆ ಕೈ ಎತ್ಕೊಂಡ್ರು.
ಹ್ಮ್.
ಆಗ ಹೆಂಗಾಯ್ತಂದ್ರೆ ಅವಾಗ ಇನ್ನೂ ಅಷ್ಟು ಇದಿಲ್ಲ, ನಾನು ಎರಡು ಸಾವಿರದ ಒಂಬತ್ತು ಹತ್ತು ಒಳಗಡೆ ಇದ್ದೆ. ಆ ಇದರಲ್ಲಿದ್ದಾಗ ನಾನೇ ನೇತೃತ್ವದಲ್ಲಿ ಅವಾಗ ಏನಂದ್ರೆ ನಾಳೆ ತೀರ್ಪು ನಮ್ಮ ಕಡೆ ಬರುತ್ತೆ ಇದು ಮಾಡೋದು. ಆವಾಗ ಒಂದಿನ ಹಿಂದ್ಗಡೆ ತುಂಬ ತೀವ್ರತೆ ಇರುತ್ತೆ. ಆ ಟೈಮಲ್ಲಿ ಕೂಡ ಕಾವೇರಿ ತೀರ್ಪುಗಳು ಬಂದಾಗ ನಾನೇ ಸ್ವಂತ ಪಡೆಗಳು ಎತ್ಕೊಂಡು ಅಂಗಡಿಗಳು ಮುಚ್ಚೋಂಥ ಕೆಲಸ ಮಾಡೋದು, ನಾವು ಧ್ವನಿ ಎತ್ತಂತ ಇದು ನಮ್ಮ ಆಕ್ರೋಶನ ವ್ಯಕ್ತಪಡಿಸ್ತೀವಿ. ಆ ತಮಿಳ್ನಾಡದ್ದು ಅಲ್ಲಿರೋರ್ದಂಥದ್ದು ಇಲ್ಲಿ ನಾವು ಏನೋ ಒಂದು ಸುಡೋಂಥ ಕಾರ್ಯಕ್ರಮಗಳಾಗಿರೋ ಇಂಥದ್ದೆಲ್ಲ ಮಾಡಿದಾಗ ನನ್ನ ಸ್ವಇಚ್ಛೆಯಿಂದ ನಾನು ನನ್ನ ಬೆಂಬಲಿಗರನ್ನ ಹಾಕ್ಕೊಂಡು ಹೋಗಿ ನಾನು ಹೋರಾಟಗಳು ಮಾಡೋದಾಗಿರ್ಬೋದು, ಪ್ರದರ್ಶನ ಎಲ್ಲ ಕಡೆನೂ ನಮ್ಮ ಹಕ್ಕನ್ನ ನಾವು ಪಡಿಬೇಕು ಅನ್ನೋದನ್ನ ನಾವು ಗೌರವ ಖಂಡಿಸ್ಕೊಂಡು ನಾವು ಹೋರಾಟಗಳು ಮಾಡೋಕೆ ಹೋಗ್ತೀವಿ. ಇಂಥದ್ದೆಲ್ಲ ಸುಮಾರು ಇದೆ ನನ್ನ ಬಾಲ್ಯದಿಂದ ಮಾಡ್ಕೊಂಬಂದಿದ್ದ. ಆ ಇದು ನಿಮಗೆ ನೆನಪಿಂದ ಫೋಟೋಗಳು ನೋಡ್ತೀನಿ, ನೀವು ನೋಡ್ಬೋದು. ಇವಾಗಿಂದ ಗುರುಗುನು ಅವಾಗಿಂದ ಅಜಗತ್ಯ ಅಂತ ವ್ಯತ್ಯಾಸ ಇದೆ. ಸುಮಾರು ಏನೋ ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಇದ್ನೇನೋ ಆ ತೂಕ ಆಗಿಂದನೂ ಈಗವರೆಗೂ ಅದೇ ಒಂಥರ ಒಂಥರ ಆಸೆ ನನಗೆ, ಹೋರಾಟ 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 ಅಂತ ಆಸೆ ಸರ್, ತುಂಬ ಆಸೆ. ಆ ಯಾವತ್ತೂ ಬೇರೆ ಏನೇನೋ ನಾನು ಹೋಗ್ಬೋದಾಯ್ತು, ಬೇರೆ ದಾರಿ ಹುಡುಕ್ಬೋದಾಯ್ತು. ಆ ಭುವನೇಶ್ವರಿ ತಾಯಿ ನನಗೆ ಕೆಡಕ್ ಬಿಟ್ಟಿಲ್ಲ, ನೀನು ಈ ಸೇವೆನಲ್ಲಿ ಈ ಸೇವೆ ಮಾಡೋ ಅಂದ್ಬಿಟ್ಟು ಆಶೀರ್ವಾದ ಮಾಡಿದ್ದಾರೆ. ಇವತ್ತವರೆಗೂ ಆ ತಾಯಿಗೆ ಒಂದು ಕಪ್ ಚುಕ್ಕೆ ಬರುವಂಥ ಕೆಲಸ ಮಾಡಿಲ್ಲ, ಎಲ್ಲೂ ಯಾರ ಹತ್ರ ನಾವು ಬೈಸ್ಕೊಂಡಿಲ್ಲ, ಎಲ್ಲೂ ಯಾರೋ ಈ ತಾಯಿ ಹೆಸರು ಹೇಳ್ಕೊಂಡು ಭುವನೇಶ್ವರಿ ತಾಯಿ ಹೆಸರು ಹೇಳ್ಕೊಂಡು ಎಲ್ಲೂ ನಾನು ನೂರು ರೂಪಾಯಿ ನಾನು ತಿಂದಿಲ್ಲ. ನಾನು ನೀಯ ನಿಯತ್ತಾಗಿ ನಿಷ್ಠೆಯಿಂದ ಆ ತಾಯಿ ಸೇವೆ ಮಾಡ್ತಾ ಇದ್ದೀನಿ. ಅದೇ ನನಗೆ ಮನಸ್ಫೂರ್ತಿ ಸರ್, ಇನ್ನೇನು ಬೇಡ ನನಗೆ.
ಯುವ ಹೋರಾಟಗಾರರಾಗಿ ತಾವು ಇವತ್ತಿನ ಒಂದು ಯುವ ಸಮಾಜಕ್ಕೆ ಏನನ್ನು ಹೇಳೋಕ್ ಬಯಸ್ತೀರಾ?
ಹ್ಞೂ
ಹೋರಾಟ ಅಂದ್ರೆ ಕೆಲವ್ರಿಗೆ ಕಾಮಿಡಿ, ಹೋರಾಟಗಾರರು ಅಂದ್ರೂ ಕೂಡ ಕಾಮಿಡಿ, ಯಾರಿಗೂ ಬೇಕಾಗಿಲ್ಲ ಹೋರಾಟಗಳು. ಇಂತಹ ಸಂದರ್ಭದಲ್ಲಿ ನಾವಿದ್ದೀವಿ. ಏನನ್ನ ಇವತ್ತಿನ ಯುವ ಸಮಾಜಕ್ಕೆ ಹೇಳಕ್ ಬಯಸ್ತೀರಿ?
ಇವತ್ತು ಯುವಕರು ಇವತ್ತು ಆಗಿನ ಕಾಲಕ್ಕೆ ಸುಮಾರು ನಲವತ್ತು ಐವತ್ತು ವರ್ಷದ ಹಿಂದ್ಗಡೆ ಹೋದಂಥ ಒಗ್ಗಟ್ಟಾಗಿರ್ಬೋದು, ಒಂದು ಯಾರನ್ನ ಒಂದು ಒಂದು ಒಳ್ಳೆ ಕೆಲಸ ಒಂದು ಹೋರಾಟ ಕೈ ಎತ್ಕೋತಂದ್ರೆ ಜನ ಬೆಂಬಲ ಹಂಗಿರೋದು ಸರ್. ಇವತ್ತು ಬೆಂಗಳೂರು ಆದ್ಯಂತ ನೀವು ನೋಡ್ಬೋದು, karnataka ದಲ್ಲಿ ಆಗಿರ್ಬೋದು, ಇವತ್ತು ಅವ್ರದೇ ಆದಂಥ ಸಮಸ್ಯೆಗಳಿದೆ. ಇವತ್ತು ಜೀವನ ನಡೆಸೋದೇ ಸಮಸ್ಯೆ ಆಗಿದೆ. ಇಂಥದ್ರಲ್ಲಿ ಇವತ್ತು ಬೆಂಗಳೂರಾದ್ಯಂತ ನೀವು ನೋಡ್ಬೋದು, ಒಬ್ಬ ಯಾರೋ ಒಬ್ಬ ಯುವಕರು ಮಾಡ್ತಾನೆ ಸಹಕಾರಗಳು ಸಿಗ್ತಾ ಇಲ್ಲ, ಒಬ್ಬ ಯುವಕರು ಗಟ್ಟಿಯಾಗಿ ನಿಲ್ಲಕ್ಕಾಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಂದರೆ ಸಾಮಾಜಿಕ ಜಾಲತಾಣ, ಮೋಜು ಮಸ್ತಿ, ಈ ರೀತಿ ಯುವಕರು ಆ ಕಡೆ ವಾಳ್ತಿರೋದ್ರಿಂದ ಇವತ್ತು ಹೋರಾಟಗಳಿಗೆ ಯುವಕರು ಬರ್ತಾ ಇಲ್ಲ, ರಾಜಕೀಯಕ್ಕೆ ಹೋರಾಟಗಳು ರಾಜಕೀಯಕ್ಕೆ ಬರ್ತಾ ಇಲ್ಲ, ಎಲ್ಲ ಹೋರಾಟಗಳು ಹಿಂದಕ್ಕೆ ಹೋಗ್ತಿದೆ. ಇವತ್ತು ನಮ್ಮಿಂದವರೆಲ್ಲ ಮಾಡ್ಕೊಂಬಂದಿದ್ದಾರೆ, ಮುಂದಕ್ಕಿದೆ ನಿಂಗೆ ನಮ್ಮ ನಮ್ಮ ನಾಡು ನಮ್ಮ ನೆಲ ಜಲ ಅಂತ ಉಳ್ಸ್ಕೊಂಡು ಹೋಗಕ್ಕೆ ಪಡೆ ಸಿಗ್ತಾ ಇಲ್ಲ. ಯುವಕರ ಪಡೆ ಸಿಕ್ಕದೇನೋ ಸ್ವಲ್ಪ ದಿನ ಬರ್ತಾರೆ, ಬಿಟ್ಟು ಬಿಡ್ತಾರೆ, ಸುಸ್ತಾಗ್ಬಿಡ್ತಾರೆ.
ಓಕೆ. ಹ್ಮ್.
ಇವತ್ತು ಏ ಬಿಡು ನಮ್ ನಮ್ ನೋಡ್ಕೊಳೋಣ, ಬೇರೆದೇನು ನೋಡೋದಂದ್ರೆ ಮನೆಯ ವಾತಾವರಣ ಆಗಿರ್ಬೋದು, ಈ ರೀತಿ ಆಗೋದ್ರಿಂದ ಯುವಕರು ನಾನು ನೋಡ್ದಂಗೆ ಹುಡುಗರಲ್ಲೇನೆ ಆಸಕ್ತಿ ಕಮ್ಮಿ ಇದೆ ನೆಲ ಜಲ ನಾಡು ನುಡಿ ಅನ್ನೋದಕ್ಕೆ. ನಾವು ನಾನು ಹೇಳೋದೇನೆಂದ್ರೆ, ಎಲ್ಲೋ ನಾವು ನವೆಂಬರ್ ಬರುತ್ತೆ, ಒಂದು ತಿಂಗಳು ಸೀಮಿತವಾಗಿ ಎಲ್ಲೋ kannada ಹಾಡು ಹಾಕೋದು, ಸ್ಟೇಟಸ್ ಹಾಕೋಳೋದು ಇದು ಅಲ್ಲ. ಕನ್ನಡಕ್ಕೆ ಕನ್ನಡಿಗರಿಗೆ ಏನೇ ತೊಂದರೆ ಅದನ್ನು ಪ್ರತಿಯೊಬ್ಬರೂ ಪ್ರತಿಭಟಿಸುವಂಥದ್ದು ಯಾವಾಗ ಬರುತ್ತೋ ಆವಾಗ ಇದಾಗುತ್ತೆ. ಏನು ಶಾಲ್ ಹಾಕ್ಕೊಂಡು ಗುರುನೇ ಮಾಡ್ಬೇಕು ಅನ್ನೋದಿಲ್ಲ. ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ಇರೋ ಪ್ರತಿಯೊಬ್ಬರು ಕನ್ನಡಿಗರೇ. ಯಾರಿಗೆ ಎಲ್ಲಿ ಸಮಸ್ಯೆ ಆಗುತ್ತೆ ಅಲ್ಲಿ ನಾವೆಲ್ಲ ಒಂದಾದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ.
ಹೌದು
ಇವಾಗ ಹೆಂಗಾಗಿದೆ ಅಂದ್ರೆ, ಏನೇ ಸಮಸ್ಯೆ kannada ಪರ ಸಂಘಟನೆಗಳಿದೆ ಬರ್ಬೇಕ್ರಿ.
ಹೌದು ಹೌದು
ನಿನ್ ಜವಾಬ್ದಾರಿ ಏನು? ನೀನ್ ಕನ್ನಡಿಗನಲ್ಲ, ನಾನು ಇಲ್ಲಿಂದ ಅಲ್ಲಿ ಬಂದು ಸಮಸ್ಯೆ ಬಗೆಹರಿಸ್ಕೊಂಡು ನೀನೇನ್ ಮಾಡ್ತಾ ಇರ್ತೀಯ?
ಹೌದು
ಆಯ್ತಾ? ಒಬ್ಬನ್ನ ಕಮೆಂಟ್ ಇನ್ನೊಂದು ಹಾಕಿ ದೂಷಣೆ ಮಾಡ್ಬಿಡ್ತಾರೆ.
ಹೌದು
ಯಾವನೋ ಒಬ್ನು ಏಸ್ಗೆ ತಿಂದಿರ್ತಾನೆ, ಅದಕ್ಕೆಲ್ಲಾರು ತಿಂದ್ಬಿಟ್ರೆ ಅಂದ್ರೆ ಆಗಲ್ಲ. ಇವತ್ತು ನಮ್ಮನ್ನ ನಾವು ಕಾಪಾಡ್ಕೊಬೇಕಂದ್ರೆ, ನಮ್ಮನ್ನೆಲ್ಲ ನಾವು ಜಲ ಕಾಪಾಡ್ಕೊಬೇಕಂದ್ರೆ ಪ್ರತಿಯೊಬ್ರು ಹೊಣೆ ಇದೆ. ಬೇರೆ ಗುರು ಒಬ್ಬಂದೇ ಇನ್ನೊಬ್ಬಂದೇ ಇನ್ನೊಬ್ಬನ ಸಂಘಟನೆ ಕಾರಣ ಪ್ರತಿಯೊಬ್ಬರು ಬರ್ಬೇಕು ಮುಂದಕ್ಕೆ. ಯುವಕರು ಬಂದೇನೆ, ಯುವಕರು ಮೋಜು ಮಸ್ತಿ ಪಾರ್ಟಿ ಪಬ್ಬುಗಳು ಸುತ್ತೋದು ಇದ್ ಮಾಡೋದು ಅನ್ನೋದು. ನವೆಂಬರ್ದಲ್ಲಿ ಶಾಲೆ ಹಾಕೊಂಡು ನಾವು ಒಂದು ಕಾರ್ಯಕ್ರಮ ಮಾಡಿ kannada ಹಾಡು ಕೇಳ್ಬಿಡೋದಲ್ಲ ಸರ್. ದಿನನಿತ್ಯ ಶೋಷಣೆ ಆಗ್ತಿದೆಯಲ್ಲ, ಅಲ್ಲಿ ನಾವು ತಡೆಗಟ್ಟಬೇಕು, ಅಲ್ಲಿ ನಾವು ಬಗೆಹರಿಸ್ಬೇಕು. ಅಲ್ಲಿ ನಮಗೆ ಆಗ್ತಾ ಇರೋ ತೊಂದರೆ ಬಗೆಹರಿಸಿದ್ರೆ ಅಲ್ಲಿ ನಾವು ನಾವು ಭುವನೇಶ್ವರಿ ಪುತ್ರನಾಗಿ ನಾವು ಜನಿಸಿದ್ಕೆ ಸಾರ್ಥಕ ಆಗುತ್ತೆ. ನಮ್ಮನ್ನ ನಾವು ಕಾಪಾಡ್ಕೊಬೇಕು, ನಮ್ಮವ್ರನ್ನ ಕಾಪಾಡುವಂಥ ಪ್ರತಿಯೊಂದು ಇವ್ರಿಗೂ ಮನೋಭಾವ ಬೆಳೆಸ್ಕೊಬೇಕು. ಕ ನವೆಂಬರ್ ಕನ್ನಡಿಗರನ್ನಾಗೋದು ಬೇಡ, ವರ್ಷ ಪೂರ್ತಿ ಕನ್ನಡಿಗನಾಗಿದ್ರೆ ಪ್ರತಿಯೊಂದು ಯುವಕರು ಸೇರ್ಬೇಕು, ಹೆಣ್ಮಕ್ಳು ಸೇರ್ಬೇಕು, ಎಲ್ಲರೂ ಸೇರೇನೆ ನಮ್ಮನ್ನ ನಾವು ಗಟ್ಟಿ ಮಾಡ್ಕೊಳಕ್ಕಾಗತ್ತೆ ಸರ್.
ನೀವು ಅನುಭವಿಸಿದಂತಹ ಇಷ್ಟು ಸಮಸ್ಯೆಗಳು, ನೋವುಗಳನ್ನ ಕಂಡು ಯಾವತ್ತಾದ್ರೂ ಕೂಡ ಯಾರಿಗ್ ಬೇಕಪ್ಪ ಈ ಹೋರಾಟ, ಸಾಕಪ್ಪ ಸಾಕು, ನೆಮ್ಮದಿ ಇದ್ಬೇಡ ಎಲ್ಲಾರು ಅಂತ ತಮ್ಗನ್ಸಿದ್ ಉಂಟಾ?
ಆಗತ್ತೆ ಸರ್. ಎಲ್ಲೋ ಹೋದಾಗ ನಾವೇನೋ ಒಂದಾಗುತ್ತೆ, ಒಂದು ಹೋರಾಟಕ್ಕೆ ಹೋದಾಗ ಅದನ್ನ ಹೇಳಿದ್ರಲ್ಲ, ತಳ್ಳಿ ಮಾಡಿ ಹಿಂಗೇನಿದ ಇದಾದಾಗ ಆಗುತ್ತೆ, ನೋವುಗಳು ಹಿಡ್ಕೊಳುತ್ತೆ, ವಾರ ಅದನ್ನು ಹೋಗಲ್ಲ, ಮೂಗೇಟು ಬೆಣ್ಣುಗಳೆಲ್ಲ ಕೈಲಿ ತಿರುಬಿಡ್ತಾರೆ ಸರ್, ಎತ್ತಾಕ್ಬೇಕು ಆವಾಗ. ಆಮೇಲೆ ನಿಮ್ಮನ್ನ ಪೊಲೀಸರು ಬಂಧಿಸಿದಾಗ ಆಗೆಲ್ಲ ಅನ್ಸುತ್ತೆ, ಏನಕ್ಕೆ ಇದು ಬೇಕಾಗಿತ್ತ, ದೇವರೆಲ್ಲ ಕೊಟ್ಟ ನಮ್ಗೆ ಇದು ಇದು ಬೇಕಾಗಿತ್ತ ಅನ್ಸುತ್ತೆ. ಆದರೆ ಒಂದು ಸ್ವಲ್ಪ ಹೊತ್ತಿಗೆ ತಿರ್ಗಾ ಅದು ಮಾಮೂಲಿ ಅದೇ ಕೆಲಸ, ನಾವು ಹೋರಾಟಕ್ಕೆ ಬಂದೇ ಬರ್ತೀವಿ.
ಹಾ
ಇನ್ನೆಲ್ಲ ಜಲ ನಡ್ಕೊ ಅದು ಬರುತ್ತೆ ಬರುತ್ತೆ ಎಲ್ಲರಿಗೂ ಬರುತ್ತೆ.
ಹ್ಮ್
ನಮ್ಗೊಂದು ಸ್ವಲ್ಪ ಬೇಜಾರಾಗುತ್ತೆ, ಇವು ಏನಕ್ಕಪ್ಪ ಆಗೈತಿ ಇವೆಲ್ಲ ನಮಗೆ, ಎಲ್ಲ ಒಂದು ಜಾಗದಲ್ಲಿ ಅವಮಾನ ಆದಾಗೂ ಆಗುತ್ತೆ.
ಹ್ಮ್
ಆದ್ರೂ ಅದನ್ನ ಒಂದೊಂದು ಸ್ವಲ್ಪ ಕ್ಷಣಕ್ಕೆ ಮರ್ತೋಗ್ತೀವಿ, ತಿರ್ಗಾ ನಮ್ಮ ಸೇವೆ ನಿರಂತರವಾಗಿ ಬರ್ತಾನೆ ಇರುತ್ತೆ. ಅದು ಬರುತ್ತೆ ಹೋಗುತ್ತೆ ಸರ್. ನಮ್ಮ ನಮ್ಮ ಕೆಲಸ ಏನು, ಈ ಭುವನೇಶ್ವರಿನ ಕಾಪಾಡೋಂಥದ್ದು, ರಕ್ಷಣೆ ಮಾಡೋಂಥ ಕೆಲಸ ಜವಾಬ್ದಾರಿಗಳು ಪ್ರತಿಯೊಬ್ಬರೂ ಆ ತಾಯಿ ಭುವನೇಶ್ವರಿ ರಥ ಎಳೆಯುವಂಥ ಕೆಲಸ ಇದೆ, ಅದು ಮಾಡೋ ಜವಾಬ್ದಾರಿ ನಮ್ದಿದೆ, ಮಾಡೇ ಮಾಡ್ತೀವಿ. ಎಲ್ಲೋ ಆ ರಥ ಎಳ್ಕೊಂಡು ಹೋಗ್ಬೇಕಾದಾಗ ಅಡ್ಡ ಬಂತಂದ್ರೆ ರಥ ನಿಲ್ಲಿಸ್ತೀವ, ಅಡ್ಡ ಬರೋದನ್ನ ಮಟ್ಟ ಹಾಕಿ ಹೋಗ್ತಾ ಇರ್ಬೇಕು ನಾವು.
ಸೈಡ್ ಮಾಡಿ.
ರಥ ಎಳೆಯೋ ಕೆಲಸ ನಾವು ಇದೀವಿ, ಯಾವುದಕ್ಕೂ ಜಗ್ಗಲ್ಲ.
ಎಸ್ ಸರ್, ಖಂಡಿತ
ಏನೋ ಕ್ಷಣಕ್ಕೆ ನೋವು ಆಗುತ್ತೆ, ಅದು ಹಂಗೆ ಮರ್ತ್ಬಿಟ್ಟು ಮುನ್ನುಗ್ತಾ ಇರ್ಬೇಕು ಸರ್ ಹೋರಾಟ.
ನೋವಾಗತ್ತೆ. ಎಸ್ ಎಸ್
ನನ್ನ ಮಣ್ಣಿದು kannada ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು.
ನೀವೊಬ್ಬ ಯುವ ನಾಯಕನಾಗಿ ಇವತ್ತಿನ ಪ್ರಮುಖ ಅಂಗ ಅಸ್ತ್ರ ಅಂತಾನೆ ಹೇಳೋಕ್ ಬಯಸ್ತೀನಿ ಒಂದು ರಾಜಕಾರಣದ ಬಗ್ಗೆ ಏನನ್ನ ಹೇಳಕ್ ಬಯಸ್ತೀರಿ ಒಟ್ಟಾರೆ ಇವತ್ತಿನ ವ್ಯವಸ್ಥೆಯನ್ನ ನೋಡಿದಾಗ?
ಹ್ಮ್ ಹ್ಮ್ ಸರ್, ಇವತ್ತಿಂದು ರಾಜಕೀಯ ಅಂದ್ರೆ ನೂರಲ್ಲಿ ಯಾರೋ ಒಬ್ಬರು ಒಬ್ಬ ಇಬ್ಬರು ಒಂದು ನಾಲ್ಕು ಜನ ಬೆಳೆಸ್ಬೋದೇ ಹೊರ್ತುನು ಇನ್ನು ತೊಂಬತ್ತೊಂಬತ್ತಾರು ಜನನು ಅವರು ಅವ್ರು ಬೆಳೀತಾರೆ, ಅವ್ರ ಮಕ್ಕಳು.
ಹ್ಮ್ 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 ಹ್ಮ್
ಇಷ್ಟೇ ಸರ್ ರಾಜಕೀಯದಲ್ಲಿ ಇರೋದು.
ಹೌದು.
ಇವತ್ತೇನಾಗಿದೆ ಅಂದರೆ ಏನೇ ಮಾಡಿದ್ರು ಯಾವ ಯುವಕರು ಮುಂದಕ್ಕೆ ಬರ್ತಾ ಇಲ್ಲ, ಆಸಕ್ತಿನಿಲ್ಲ ಹುಡುಗರಿಗೆ.
ಹೌದು.
ಹಂಗೂ ಆಸಕ್ತಿ ಇರೋ ಹುಡುಗರಿಗೆ ಅವಕಾಶಗಳು ಸಿಗಲ್ಲ, ಏನೋ ಒಂದು ಜಾಗದಲ್ಲಿ ತಪ್ಪಿಸ್ತಾರೆ.
ಹ್ಮ್
ಇವತ್ತೇನಾಗಿದೆ ಅಂದರೆ ಎಮ್ ಎಲ್ ಎ ಮಗನ ಎಮ್ ಎಲ್ ಎ ಆಗ್ತಿದ್ದಾನೆ, ಕಾರ್ಪೊರೇಟರ್ ಮಗನ ಕಾರ್ಪೊರೇಟರ್ ಆಗ್ತಾನೆ, ಇನ್ನೊಬ್ಬನ ಬಡವನ ಮಗನು, ಒಬ್ಬ ಕಾರ್ಮಿಕನ ಮಗನು, ರೈತನ ಮಗನು ಬೆಳೆಯಕ್ಕೆ ಬಿಡಲ್ಲ, ಅಲ್ಲಲ್ಲೇ ಚಿವುಟಾಕ್ತಾರೆ.
ಹೌದು. ಹೌದು. ಹ್ಮ್
ಅವ್ರ ಅಧಿಕಾರದ ಮುಖಾಂತರವಾಗಿ ಬೆಳೆಯಂಥ ಹುಡುಗನ ಎಲ್ಲಿ ಎಲ್ಲೆಲ್ಲಿ ಕಟ್ಟು ಮಾಡಿ ಅವನ್ನ ಗೂಡಿಗೆ ಸೇರಿಸುವಂಥ ಕೆಲಸನ ಬಲಾಢ್ಯರು ರಾಜಕೀಯದಲ್ಲಿರುವಂಥ ಮಾಡ್ತಾರೆ. ಇವನು ನಾಳೆ ಇನ್ನೊಂದು ಐದು ವರ್ಷಕ್ಕೆ ಇವನು ನನ್ನ ಎದುರಾಳಕ್ಕೆ ಬರ್ತಾನೆ, ಎದುರು ನಿಂತ್ಕೊಂತಾನಂದ್ರೆ ರಾಜಕೀಯದವರು ಅವನಿಗೆ ಎಲ್ಲಿ ಕುಣಿಸ್ಬೇಕು ಅಲ್ಲಿ ಕುಣಿಸ್ತಾರೆ.
ಹ್ಮ್
ಆ ರೀತಿ ಯಾರೋ ಒಬ್ರು ಒಬ್ಬೊಬ್ಬ ಎಮ್ ಎಲ್ ಎಗಳು ಸಹಕಾರ ಕೊಟ್ಟು ಒಬ್ಬ ಹುಡುಗರನ್ನ ಬೆಳೆಸ್ತಾರೆ.
ಹ್ಮ್
ಎಲ್ಲರೂ ಒಂದೇ ಥರ ಎಮ್ ಎಲ್ ಎಗಳಿರಲ್ಲ, ಎಲ್ಲರೂ ಒಂದೇ ಥರ ಕಾರ್ಪೊರೇಟರ್ ಇರಲ್ಲ.
ಹೌದು.
ಅದರಿಂದ ಯುವಕರು ಬರಬೇಕು ಹೆಚ್ಚೆಚ್ಚು. ಬಂದಿರೋ ಯುವಕರನ್ನ ಇವ್ರು ತುಳಿದು ಬಿಡ್ತಾರೆ.
ಹ್ಮ್
ಯಾಕಂದ್ರೆ ಇವ್ರು ರಾಜಕೀಯದಲ್ಲಿ ಬೆಳೆದು ಆಲದ ಮರ ಥರ ಇರ್ತಾರಲ್ಲ, ಬಡವ್ರ ಮಕ್ಕಳನ್ನ ಬೆಳೆಸಲ್ಲ, ಸ ಇದು ರೈತರ ಮಕ್ಕಳನ್ನ ಬೆಳೆಸಲ್ಲ.
ಹೌದು.
ಈ ರೀತಿ ಮಾಡಿ ಹುಡುಗರು ಕೂಡ ಬೇಸತ್ತೋಗ್ಬಿಡ್ತಾರೆ.
ಖಂಡಿತ. ಹೌದು.
ಹುಡುಗರನ್ನ ಎಲ್ಲಿಗೆ ಇಕ್ಕಿದ್ದಾರೆ ಗೊತ್ತಾ ಸರ್? ಎಲ್ಲ ಪ್ರಚಾರಕ್ಕೆ ಜನ ಕರ್ಕೊಂಬರಕ್ಕೆ, ಆವತ್ತಿನ ಕರ್ಕೊಂಬಂದು ಊಟ ಕೊಡಿಸಿ ತಿನ್ಸಿ ಕುಡ್ಸ್ಕೊ ಕಳ್ಸೋದಕ್ಕೆ ಮಾತಾಡಿದ್ದಾರೆ ಹೊರತುನು ಪ್ರತಿಯೊಂದು ಯುವಕರನ್ನ ರಾಜಕೀಯಕ್ಕೆ ತಂದು ತಮ್ಮ ತಮ್ಗೆ ಆಗ್ಬೇಕಾರಂಥ ಕೆಲ್ಸಗಳೇನು, ತಮ್ಮ ತಮ್ಮ ಏರಿಯಾದಲ್ಲಿ ಆಗ್ಬೇಕಾರಂಥ ಕೆಲ್ಸಗಳೇನು, ಅದು ನಿಂತು ಕೆಲಸ ಮಾಡಿಸೋಂಥ ತಾಕತ್ತು ಹುಡುಗರು ಬೆಳೆಸ್ಕೊಬೇಕು.
ಹೌದು.
ಏನು ಪ್ರತಿಯೊಬ್ಬರು ಜನನಾಯಕರೇ ಮಾಡ್ಬೇಕು ಅನ್ನೋದಿಲ್ಲ.
ಹೌದು.
ಯುವಕರಾಗಿ ನಾನು ನನ್ನ ಭಾಗದಲ್ಲಿ ಏನಾಗಬೇಕು, ಏನು ಸಮಸ್ಯೆ ಜನಗಳಿಗಿದೆ ಅದನ್ನ ಕೇಳಿ ಅಧಿಕಾರಿನ ದಂಡಿಸೋವಂಥದ್ದು ಪ್ರತಿಯೊಬ್ಬ ನಾಗರಿಕನ ಅಧಿ ಅಧಿಕಾರ ಇರುತ್ತೆ, ಕೇಳಿ ಮಾಡಿಸ್ಬೋದು. ಆದ್ರೆ ನಮ್ಮ ಯುವಕರು ಎಮ್ ಎಲ್ ಎಗಳ ಮೇಲೆ ಹಾಕ್ಬಿಡ್ತಾರೆ, ಕಾರ್ಪೊರೇಟರ್ ಮೇಲೆ ಹಾಕ್ತಾರೆ.
ಭಯ ಪಡ್ ಒಂದಿಷ್ಟು ಒಂದಿಷ್ಟು ಕೆಲವ್ರಿಗೆ ಭಯ ಅಲ್ವಾ ಅಂತ.
ನೀನು ನಾಯಕನಾಗೋದು ಯಾವಾಗ? ಭಯ ಅಂದ್ರೆ ಸರ್, ಭಯ ಬಿದ್ರೆ ಆಗಲ್ಲ. ಇಂಥ ಬೆಂಗಳೂರಲ್ಲಿ ನಾವು ನಿಂತ್ಕೊಬೇಕು ಸರ್. ನೋಡಿ, ಹುಟ್ಟ ಮೇಲೆ ಸಾಯ್ತೀವಿ. ಇವತ್ತು ಹುಟ್ಟ ಮೇಲೆ ಯಾರು ಹೆಂಗ್ ಸಾಯ್ತಾರ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾರೋ ನಾವು ಗುಲಾಮ್ಗಿರಿಯಾಗಿ ಜೀವನ ಮಾಡೋದಾಗಿರ್ಲಿ, ನಾನು ನೂರು ವರ್ಷ ನೀನು ಏನೋ ಮಾಡಿಲ್ಲ, ನೂರು ವರ್ಷ ಏನು ಬದುಕು ಏನು ಸಾಧ್ಯ?
ಹ್ಮ್ ಹ್ಮ್
ನೀನು ನಾನು ಯಾರ ತಂಟೆಗೂ ಹೋಗಲ್ಲ, ನಮ್ಮ ಮನೆಯನ್ನ ನಾನು ತಿಂತೀನಿ, ನಾನು ಒಬ್ರಿಗೆ ಉಪಯೋಗ ಆಗಲ್ಲ, ನಾಯಿ ನರಿಗೆ ಉಪಯೋಗ ಆಗಲ್ಲ, ದಾನ ಧರ್ಮ ಇಲ್ಲ, ಇಂಥ ನೂರು ವರ್ಷ ಬದುಕಿರೋ ಬದಲು ಎಲ್ಲ ಮಾಡಿ ಐವತ್ತು ವರ್ಷಕ್ಕೆ ಹೋಗಯ್ಯ, ನಾಲ್ಕು ಜನ ನಿನ್ನ ನೆನ್ಸ್ಕೊಬೇಕು. ನೀನು ಬಂದಿದ್ದು ಗೊತ್ತಿಲ್ಲ, ಜೀವನ ಮಾಡ್ತಾ ಇರೋದು ಗೊತ್ತಿಲ್ಲ, ನೀನು ಸತ್ತಾಗ ನೀನ್ ಜನ ನಾಲ್ಕು ಜನ ನಿನ್ನಿಂದ ಬಂದು ಎತ್ತಾಕೋರು ಇಲ್ಲ. ನೀನ್ ನೂರು ವರ್ಷ ಬದ್ದು ಏನು ಸಮಾಜಕ್ಕೆ?
ಹೌದು. ಪ್ರಯೋಜನ ಇಲ್ಲ.
ಐವತ್ತು ವರ್ಷ ಬದುಕ್ರೇನೋ ಗತ್ತಾಗಿ ನಾಲ್ಕು ಜನಕ್ಕೆ ಸಹಾಯ ಮಾಡು.
ಹೌದು.
ನಾನು ಸಾಕಷ್ಟು ಮಾಡ್ತೀನಿ ಸರ್. ಇವಾಗ ನನ್ನ ಇದರಲ್ಲಿ ನನ್ನ ವ್ಯಾಪ್ತಿನಲ್ಲಿ ನನ್ನ ಬರೋಂಥ ಏನು ಸಮಸ್ಯೆಗಳಾಗಿರ್ತಲ್ಲ, ಇವಾಗ ಹೆಣ್ಮಕ್ಳೆಲ್ಲ ಕೆಲ್ಸಗಳಿಗೆ ಮಾಡಿ ಸಂಬಳ ಕೊಟ್ಟಿರಲ್ಲ, ಇಂಥವ್ರು ಕೊಡಿಸ್ತೀನಿ.
ಹ್ಮ್
ಸುಮಾರು ಲವ್ ಮ್ಯಾರೇಜ್ಗಳು ಮಾಡಿಸಿದ್ದೀನಿ.
ಹೌದಾ? ಓಕೆ.
ಸುಮಾರು ಹತ್ತತ್ರ ಒಂದು ಐವತ್ತವರೆಗೂ ಮದುವೆಗಳು ಮಾಡಿಸಿದ್ದೀನಿ ಲವ್ ಮ್ಯಾರೇಜ್.
ಓ ಹಾ
ಕಾನೂನು ಅವ್ರಿಗೆ ನೋಡ್ತೀನಿ, ದುಡ್ಗ ಸಾಕಂತ ಅರ್ಹತೆ ಇರೋಂಥ ಪ್ರತಿಯೊಬ್ಬರಿಗೂ ನಾನು ಸಹಕಾರ ಕೊಟ್ಟು, ಅದು ಯಾವುದೇ ಜಾತಿ ಏನೇ ಇರಲಿ ನಾನು ಮದುವೆಗಳು ಮಾಡಿಸಿದ್ದೀನಿ, ನಾನು ಸಹಕಾರ ಕೊಟ್ಟಿದ್ದೀನಿ.
ಹ್ಮ್ ಸೂಪರ್. ಹ್ಮ್ ಹ್ಮ್ ಹ್ಮ್
ಮೊನ್ನೆ ಒಂದು ಮಾಡಿಸಿದೆ, ಸಹಕಾರ ಕೊಟ್ಟಿದ್ದೀನಿ ನಾನು. ಯಾಕಂದರೆ ಕಾನೂನು ಆ ಮದುವೆ ಆಗಂಥ ಹುಡುಗರಿಗೆ ಭಯ ಇರುತ್ತೆ, ಈ ಕಡೆ ಆ ಕಡೆ ತಂದೆ ತಾಯಿಗಳ್ದು ಯಾರು ಏನು ಮಾಡ್ಬಿಡ್ತಾರೆ ಮೇಡಮ್ ಅಂಥ ಜಾಗದಲ್ಲಿ ಹೋಗಿ ನಾನು ಮುಂದೆ ನಿಂತ್ಕೊ ಮುಂಚೂಣಿಯಲ್ಲಿ ನಿಂತ್ಕೊಂಡು ಅವ್ರಿಗೆ ಸಹಕಾರ ಕೊಟ್ಟು ಮದುವೆ ಮಾಡಿ ಅವ್ರದ್ದು ಸ್ಟೇಷನ್ ಕಟ್ಸಿ ಇಬ್ಬರನ್ನೂ ಅವ್ರ ಪೇರೆಂಟ್ಸ್ನ ಕಟ್ಸಿ ಮಾಡೋಂಥ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ಮಾಡಿದ್ದೀನಿ. ವಿದ್ಯಾರ್ಥಿಗಳು ಬರ್ತಾರೆ ತಂದೆ, ಏನು ನಾವು ಪ್ರಚಾರದಲ್ಲಿ ಇದ್ದಾಗ ಮಾಡೋದು ಅದು ಮಾತಲ್ಲ, ಹಿಂದೆ ಎಷ್ಟೋ ಇರುತ್ತೆ ಸಮಸ್ಯೆ. ನೀವು ಬೆಳೀತಾ ಬೆಳೀತಾನೂ ನಿಮಗೆ ಕರೆಗಳು ಬರ್ತಾ ಇರುತ್ತೆ, ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಕಾಲೇಜುಗಳದ್ದು ಇರುತ್ತೆ, ದಿನನಿತ್ಯ ಇದೆ ಸರ್.
ಹ್ಮ್
ಸಂಘಟನೆ ಅನ್ನೋದು ಒಂದು ನೆಲ ನಾಡು ನುಡಿ ಬಿಟ್ಟರೆ ತಿರ್ಗಾ ವರ್ಷ ಪೂರ್ತಿ ನಿಮ್ಗೆ ಇರೋದು ಅಕ್ಕಪಕ್ಕ ಇದನ್ನ ಹೆಣ್ಮಕ್ಳಿಗೆ ಸಹಕಾರ ಕೊಡೋದಿಲ್ಲ, ಅವ್ರಿಗೆ ನಾವು ಪ್ರೋತ್ಸಾಹ ಕೊಡೋದಾಗಲಿ, ಅವ್ರಿಗಾಗಿರೋ ಸಮಸ್ಯೆಗಳನ್ನ ನಾವು ಬಗೆಹರಿಸೋಕೆ ಹೋಗಿ ನಿಲ್ಲೇ ನಿಲ್ಬೇಕಾಗತ್ತೆ.
ಖಂಡಿತ.
ಕನ್ನಡ ಪರ ಸಂಘಟನೆ ಪ್ರತಿಯೊಂದಕ್ಕೂ ರೈತರಿಂದ ಪ್ರತಿಯೊಂದಕ್ಕೂ ನಾವು ಹೋಗಿ ಸಹಕಾರ ಕೊಡೇ ಕೊಡ್ಬೇಕು ಸರ್.
ಏ ಸೂಪರ್.
ಅವಾಗ ನಾವು ಹುಟ್ಟಿದ್ಕೋ ಸಾಧಕ, ಈ ಆ ತಾಯಿ ಹೆಸರು ಹೇಳಿದ್ಕೋ ಸಾಧಕ ಆಗ್ಬೇಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳ ಪರವಾಗಿ ನಾವು ನಿಂತ್ಕೊಂಡು ಹೋರಾಟಗಳು ಮಾಡಬೇಕು, ಅವ್ರಿಗೆ ಸಹಕಾರ ಕೊಡೋದೇ ನನ್ನ ಕೆಲಸ ಸರ್.
ಹಾಗೆ ಕೊನೆಯದಾಗಿ ಬಹಳಷ್ಟು ವಿಚಾರಗಳನ್ನ ನಮ್ಮ ಕಾರ್ಯಕ್ರಮದ ಮೂಲಕ ನಮ್ಮ ವೀಕ್ಷಕರಿಗೆ, ನಾಡಿನ ಜನತೆ ಮುಂದೆ ತಮ್ಮ ಮನದಾಳದ ಮಾತುಗಳನ್ನ, ತಮ್ಮ ಅಂತರಂಗದ ಭಾವನೆಗಳನ್ನ ತಾವು ಹೇಳಿದಿರಿ. ಈ ಸ್ವಾಭಿಮಾನಿ ಕನ್ನಡಿಗನ ಅಂತರಂಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಸರ್, ನಾನು ನಿಮ್ಮ ಕಾರ್ಯಕ್ರಮ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಭಾಳ ದಿನಗಳಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಎಲ್ಲಿ ಸುಮಾರು ಈ ನಾಡಿನ ಪರ ಹೋರಾಟ ಮಾಡಿದವರೆಲ್ಲ ಎಲ್ಲೋ ಒಂದು ಜಾಗದಲ್ಲಿ ಇದ್ದಾಗ ಅವರು ಯಾವ ರೀತಿ ಬೆಳೆದು ಬಂದಿದ್ದಾರೆ, ಅವ್ರು ಯಾವ ರೀತಿ ಹೋರಾಟದಲ್ಲಿ ಮುನ್ನುಗ್ತಾರೋ ಪ್ರತಿಯೊಂದು. ಯಾಕಂದ್ರೆ ಕೆಲವು ನಾವು ಅವರು ಚಿತ್ರನ ನೋಡಿರ್ತೀವಿ, ಅವ್ರದ್ದು ಏನು ಯಾವ ರೀತಿ ಸಾಧನೆ ಮಾಡಿದಾರೆ ಅನ್ನೋದು ನಮಗೆ ಮಾಹಿತಿಗಳಿರಲ್ಲ, ಹಿನ್ನೆಲೆ ಗೊತ್ತಿರಲ್ಲ, ಮಾಹಿತಿಗಳು ಗೊತ್ತಿರಲ್ಲ, ಅವ್ರ ಹೆಸರು ಕೇಳಿರ್ತೀವಿ, ಅವ್ರು ಯಾವ ರೀತಿ ಅಂದ್ರೆ ನಮ್ಗೆ ಗೊತ್ತಿರಲ್ಲ.
ಅವ್ರ ಹಿನ್ನೆಲೆ ಗೊತ್ತಿರೋದು. ಹೌದು
ಅದನ್ನು ತಾವುಗಳು ಅವ್ರನ್ನ ಕಟ್ಸಿ ಒಂದು ಹೋರಾಟಗಾರಗ ಗೌರವ ಕೊಟ್ಟು ನೀವು ಕಟ್ಸಿ ಆ ಒಂದು ಒಂದು ಇದು ಮಾಡಿದಾಗ, ಕಾರ್ಯಕ್ರಮ ಮಾಡಿದಾಗ ನಮ್ಗೆ ಖುಷಿ ಆಗುತ್ತೆ. ಅವ್ರದ್ದು ನೀವು ಕರೆದು ಮಾತಾಡ್ಬೇಕಾದ್ರೆ ಅವ್ರ ಹೋರಾಟಗಳ ಬಗ್ಗೆ ನಾವು ಅದನ್ನು ತಿಳ್ಕೊಂಡಾಗ ಈ ರೀತಿ ಎಲ್ಲ ಇದ್ರ ನಾವು ಅವ್ರು ನೋಡಿ ನಾವು ಕಲಿಯೋಂಥದ್ದು ಇರುತ್ತೆ.
ಹೌದು
ಯಾವ ರೀತಿ ಒಬ್ಬ ಹೋರಾಟಗಾರ ಇನ್ನೊಬ್ಬ ಹೋರಾಟಗಾರನ ಸೃಷ್ಟಿ ಆಗ್ಬೇಕಂದ್ರೆ ಆ ಹೋರಾಟಗಾರನ ಹಿನ್ನೆಲೆ ತಿಳ್ಕೊಬೇಕು ನಾವು. ಯಾವ ರೀತಿ ಯಾರು ಈ ರೀತಿ ನ್ಯಾಯ ಕೊಡ್ಸೋದಂತೆ, ಈ ರೀತಿ ಉಗ್ರವಾದಿ ಹೋರಾಟಗಳು ಮಾಡೋದಂತೆ ಅನ್ನೋದೆಲ್ಲ ನಾವು ನೋಡಿದಾಗ ನಾವು ಆ ರೀತಿ ಬೆಳಿಬೇಕು, ಒಂದು ಸಾಧಕರ ಥರ ಬೆಳಿಬೇಕು ಅನ್ನೋದು ನಾವು ಆಸೆ ಇಟ್ಕೊಬೇಕು ಯುವಕರು. ಆ ರೀತಿ ಮಾಡೋಂಥ ಕಾರ್ಯಕ್ರಮ ನೀವು ಮಾಡ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಪ್ರತಿಯೊಬ್ಬರು ಹೋರಾಟಗಾರನ ನೀವು ಕರ್ಸಿ ಕುಣ್ಸಿ ಮಾತಾಡ್ಬೇಕಾದಾಗ ತುಂಬ ಖುಷಿ ಆಗುತ್ತೆ. ಅವ್ರ ನೋವುಗಳೇನು, ಅವ್ರ ಸಂಕಟ ಏನು, ಎಷ್ಟು ಕಷ್ಟ ಬಿದ್ದು ಆ ಹೋರಾಟಗಳು ಮಾಡಿ ಅವರು ಗೆದ್ದಿರ್ತಾರೆ ಅನ್ನೋದನ್ನ ನೋಡಿದಾಗ ನಾವು ಇನ್ನೂ ಏನೋ ಮಾಡಬೇಕು ಸಾಧನೆ, ನಾವು ಮಾಡಿರೋದು ಇನ್ನೂ ಇದು, ಇನ್ನೂ ನಾವು ಎಳ್ಳಷ್ಟು ಮಾಡಿಲ್ಲ, ಇನ್ನೂ ಸಾಧನೆ ಎಷ್ಟೋ ಇದೆ ಅನ್ನೋದನ್ನ ನಿಮ್ಮ ಮುಖಾಂತರ ನೋಡಿದಾಗ ಇದು ಮಾಡಿದಾಗ ನಮ್ಗೆ ಖುಷಿ ಆಗುತ್ತೆ. ಇನ್ನೂ ಹೆಚ್ಚು ನಾವು ಅಂತ ನೋಡಿದಾಗ ಪ್ರೇರೇಪಣೆ ಆಗ್ತೀವಿ ನಾವು ಹೋರಾಟಗಳು ಮಾಡೋಕ್ಕೆ. ಅದನ್ನು ಮುಂದಿನ ದಿವಸದಲ್ಲಿ ಅಂತ ಅಂಥವ್ರದ್ದೆಲ್ಲ ನಾವು ರೂಢಿಸ್ಕೊಂಡು ಮಾಡೋಂಥ ಕೆಲಸನ ಇನ್ನೂ ಹೆಚ್ಚಿದೆ ನೋಡಿ ಮಾಡ್ತೀವಿ ಸರ್. ನೀವು ನಿಮ್ಮ ಕಾರ್ಯಕ್ರಮ ಮಾಡ್ತಿದ್ದೀರ, ಇನ್ನೂ ಹೆಚ್ಚೆಚ್ಚಿನಂಥವ್ರನ್ನ ಹೋರಾಟಗಾರನ್ನ ಕರೆಸಿ ಮಾಡಿ ನಾವು ಅದ್ರ ಮಾಹಿತಿಗಳೆಲ್ಲ ತಿಳ್ಕೊಂಡು ನಾವು ಮುಂದಕ್ಕೆ ಒಳ್ಳೆ ಸಾಧಕರಾಗಕ್ಕೆ ನಿಮ್ಮಿಂದ ನಾವು ಅದು ಪ್ರಯತ್ನ ಮಾಡ್ತೀವಿ sir.
Thank you sir, thank you very much sir. ಭಾಳಷ್ಟು ವಿಚಾರಗಳನ್ನ ತಾವು ನಮ್ಮ ಕಾರ್ಯಕ್ರಮದಲ್ಲಿ ಹಂಚ್ಕೊಂಡ್ರಿ ಸರ್. ಧನ್ಯವಾದಗಳು ಸರ್ ತಮಗೆ.
Thank you.